ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
75ನೇ ಗಣರಾಜ್ಯೋತ್ಸವ ಅಂಗವಾಗಿ ಆನೇಕಲ್ ತಾಲೂಕಿನ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಸ್.ತಿಮ್ಮಸಂದ್ರ ಗ್ರಾಮದಲ್ಲಿ ಜನವರಿ 26 ಸಂಜೆ 4 ಗಂಟೆಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ. ಕೃಷ್ಣಪ್ಪರವರ ನೇತೃತ್ವದಲ್ಲಿ 2024ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಚಿಮ್ಮಿದ ರಕ್ತ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹಾಗೂ ಸಂಗೊಳ್ಳಿ ರಾಯಣ್ಣರವರ ಪುಣ್ಯ ಸ್ಮರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಹೋರಾಟಗಾರರಾದ ನಟ ಚೇತನ್, ಹುಲಿಮಂಗಲ ರಾಜಗೋಪಾಲ್ ರೆಡ್ಡಿ ಸೇರಿದಂತೆ ಅನೇಕ ಮಹನೀಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಸಕಾಲಕ್ಕೆ ಭೀಮ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ. ಕೃಷ್ಣಪ್ಪರವರು ಮನವಿ ಮಾಡಿದರು. ಇನ್ನು ಸಭೆಯಲ್ಲಿ ಬೊಮ್ಮಸಂದ್ರ ರೇಣುಕಾರವರು, ಶ್ರೀಮತಿ ಕೀರ್ತನಾ ಮಂಜುನಾಥ್, ಮುಖಂಡರಾದ ಮಂಜುನಾಥ್, ಪುರುಷೋತ್ತಮ್, ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಮೊದಲಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಏನಿವತ್ತು ನಾಡಿನ ಜನತೆಗೆ ವೇಮನ ಜಯಂತಿಯ ಶುಭಾಶಯಗಳು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ದಿನಾಂಕ 26/1/2024ರಂದು 75ನೇ ಗಣರಾಜ್ಯೋತ್ಸವ ಪ್ರಯುಕ್ತ ನಾವು ಬಿ.ಆರ್. ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಸಾಂಕೇತಿಕವಾಗಿ, ಸರಳವಾಗಿ, ವಿಭಿನ್ನವಾಗಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಧೀಮಂತ ನಾಯಕ ರಾಜಗೋಪಾಲ್ ರೆಡ್ಡಿ, ಸಾಮಾಜಿಕ ಹೋರಾಟಗಾರರಾದ ಐಂದ ನಮ್ಮ ಚೇತನ್ ಅವರು ಮತ್ತು DYSP ಸಾಹೇಬರು ಮತ್ತು ಅನೇಕ ಈ ಸಂಘಟನೆ ಮುಖಂಡರುಗಳು ಈ ಕಾರ್ಯಕ್ರಮ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿ.
ಏನು ಸರ್ ಉದ್ದೇಶ ಏನು?
ಉದ್ದೇಶ ಅಂದರೆ ಈ 75ನೇ ಗಣರಾಜ್ಯೋತ್ಸವ ಪ್ರಯುಕ್ತ ನಾವು ಅಂಬೇಡ್ಕರ್ ಯುವಕ ಸಂಘದಿಂದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾಯಿದ್ರಿ. ಈ ಭಾರತ ದೇಶದಲ್ಲಿ ಮುಸ್ಲಿಮರು, ಕ್ರಿಶ್ಚಿಯನ್ಸರು ಮತ್ತು ದಲಿತರ ಹತ್ಯಾಕಾಂಡದ ಬಗ್ಗೆ ಒಂದು ಚಿಮ್ಮಿದ ರಕ್ತ ಪುಸ್ತಕವನ್ನು ಬಿಡುಗಡೆ ಮಾಡ್ತಾಯಿದ್ರಿ. ಈ ಬಿಡುಗಡೆಯನ್ನು ಹೋರಾಟಗಾರರಾದ ಚೇತನ್ ಅವರು ಬಿಡುಗಡೆ ಮಾಡ್ತಾರೆ. ಕ್ಯಾಲೆಂಡರ್ಗೆ DYSP Mohan Saheb ಬಿಡುಗಡೆ ಮಾಡ್ತಾರೆ. ಈ ವಿಭಿನ್ನವಾಗಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮತ್ತು ಒಂದು ಆರ್ಕೆಸ್ಟ್ರಾ ಸಹ ಈ ಕಾರ್ಯಕ್ರಮದಲ್ಲಿ ಇದೆ. ಎಲ್ಲ ನಾಡಿನ ಜನತೆಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರು ಊಟದ ವ್ಯವಸ್ಥೆ ಸಹ ಇರುತ್ತೆ.
ಯಾವತ್ತು ಸರ್ ಈ ಕಾರ್ಯಕ್ರಮ?
ಜನವರಿ 26 ಸಂಜೆ 5 ಗಂಟೆಗೆ ಸಮಯಕ್ಕೆ.
ಸ್ಥಳ ಎಲ್ಲಿ?
ಸ್ಥಳ ಎಸ್ ತಿಮ್ಮಸಂದ್ರ.
ಇವತ್ತಿನ ದಿನದಲ್ಲಿ ಹೋರಾಟಗಳು ನಿಷ್ಕ್ರಿಯ ಆಗ್ತಾ ಇರೋಂಥ ಕಾಣ್ಕೊಂತವೆ. ತಾವು ಇವಾಗ ಏನು ಇತ್ತೀಚಿನ ದಿನಗಳಲ್ಲಿ ಮರಸೂರು ಕೃಷ್ಣಪ್ಪನವ್ರ ಕಾರ್ಯಕ್ರಮಗಳು ಹೆಚ್ಚೆಚ್ಚಿಗೆ ಮಾಡ್ತಾ ಇದ್ದಾರೆ, ಏನು ಅಂತ?
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಯುವ ಸಂಘ ಒಂದು ಕಟ್ಕೊಂಡಿದ್ರಿ. ನಮ್ಮ ಯುವ ಸಂಘದಲ್ಲಿ ನಮ್ಮ ಪದಾಧಿಕಾರಿ ಒಂದು ತಂಡ ಇದೆ. ನಾವು ಆ ತಂಡದ ಪ್ರಕಾರವಾಗಿ ನಾವು ಒಂದು ಸುಮ್ಮನೆ ಇದ್ರಾಗಲ್ಲ. ಈ ದೇಶದಲ್ಲಿ ಸ್ವತಂತ್ರ ಬಂದು ಸಮಾಜ ಸಂವಿಧಾನ ಅಡಿಯಲ್ಲಿ ಸ್ವತಂತ್ರ ಬಂದು ಸಮಾನತೆ ಇದ್ದರೂ ಸಹ ದಲಿತರ ಮೇಲೆ ದೌರ್ಜನ್ಯ, ಮಹಿಳೆಯರ ಮೇಲೆ ಅತ್ಯಾಚಾರ, ಮಾನಭಂಗಗಳು ನಿರಂತರವಾಗಿ ನಡೀತಾ ಇದೆ. ಈ ವಿಚಾರವಾಗಿ ನಾವು ಸಂಘಟನೆ ಕಟ್ಟು ವೇಸ್ಟ್ ಅಲ್ಲ. ಅದರಿಂದ ನಾವು ಸಂಘಟನೆ ಮತ್ತು ಹಂತ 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 ಹಂತವಾಗಿ ಈ ಹೋರಾಟದ ಮುಖಾಂತರ ಕಡಿವಾಣ ಹಾಕಬೇಕು ಅಂದ್ಬಿಟ್ಟು ನಾವು ತೀರ್ಮಾನ ಮಾಡಿದ್ದೀರಿ.
ಇನ್ನೇನು ಲೋಕಸಭೆ ಚುನಾವಣೆ ಬರ್ತಾ ಇದೆ, ಯಾವ ರೀತಿ ನಿಮ್ಮ ಒಂದು ಸಂಘಟನೆ ಯಾರಿಗೆಲ್ಲ ಕೆಲಸ ಮಾಡ್ತಾರೆ ತಾವು?
ನಾವು ಸಂಘಟನೆ ಮುಖಾಂತರ ಲೋಕಸಭೆ ಇನ್ನೊಂದು ಮತ್ತು ನಾವು ಚುನಾವಣೆಗೆಲ್ಲ ನಾವು ಏನು ಇಲ್ಲ, ಎಂಟ್ರಿ ಇಲ್ಲ. ನಮ್ಮದು ಹೋರಾಟ ಅಷ್ಟೇ ನಮ್ಮ ಸಿದ್ಧಾಂತ, ಬೇರೆ ಇನ್ನೇನಿಲ್ಲ. ಏನು ಮಳವಳ್ಳಿ ತಾಲೂಕು ಮಂಡ್ಯ ಜಿಲ್ಲೆ ವ್ಯಾಪ್ತಿಗೆ ಬರುವ ಗೌಡನಗೆರೆ ಹಳ್ಳಿಯಲ್ಲಿ ಒಬ್ಬ ದಲಿತ ಯುವಕನಿಗೆ ಅಮಾನವೀಯವಾಗಿ ಅಲ್ಲಿ ಕಿಡಿಗೇಡಿಗಳು ಮತ್ತು ಜಾತಿವಾದಿಗಳು ಆತನನ್ನು ನಿಂದಿಸಿ ಒಡೆದು ಅಲ್ಲೇ ಪ್ರಾಣ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ಕಿಡಿಗೇಡಿಗಳನ್ನು ಈ ಕೂಡಲೇ ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ಜೈಲಿಗೆ ಹಾಕಬೇಕು. ಇಲ್ಲವಾದರೆ ಅವ್ರ ವಿರುದ್ಧವಾಗಿ ನಾವು ಉಗ್ರವಾದ ಒಂದು ಪ್ರತಿಭಟನೆ ಮಾಡುವುದರ ಮುಖಾಂತರ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀರಿ. ಬಂಧುಗಳೇ, ಅದೇ ಕೂಡಲೇ ಕಾನೂನು ಚೌಕಟ್ಟಲ್ಲಿ ಆ ಭಾಗದಲ್ಲಿರ್ತಕ್ಕಂಥ ವರಿಷ್ಠ ಅಧಿಕಾರಿಗಳ ಪೊಲೀಸರು ಮತ್ತು ಆ ಭಾಗದ ಠಾಣಾಧಿಕಾರಿಗಳು ಅತಿ ಸರ್ಕಾರ ಎಚ್ಚೆತ್ತುಕೊಂಡು ಇನ್ನು ಮುಂದೆ ದಲಿತರ ಅತ್ಯಾಚಾರಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳು ಮತ್ತು ಗೂಂಡಾಗಿರಿಗಳು ಅತಿ ಜಲ್ದಿ ಕಡಿವಾಣ ಹಾಕಬೇಕು. ಕಡಿವಾಣ ಹಾಕಿಲ್ಲ ಅಂದರೆ ನಾವು ಅತಿ ಜಲ್ದಿ ಸಂಘಟನೆ ಮುಖಾಂತರ ಕಾನೂನು ಚೌಕಟ್ಟಲ್ಲಿ ನಾವು ಉಗ್ರವನ್ನು ಪ್ರತಿಭಟನೆ ಮಾಡ್ತೀರಿ. ಇಲ್ಲಾಂದರೆ ನಾವು ನ್ಯಾಷನಲ್ ಹೈವೇ ಬಂದ್ ಮಾಡೋದ್ರ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತೀರಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನಾಡಿನ ಸಮಸ್ತ ಜನರಿಗೆ ಈ ದಿನ ತೆಲುಗು ಕವಿ ಅಂತಲೇ ಕರೆಯುವಂತಹ ವೇಮನವರ ಒಂದು ಪುಣ್ಯ ಜನ್ಮದಿನ. ಈ ಒಂದು ಸಮಯದಲ್ಲಿ ಅವರಿಗೆ ಒಂದು ಶುಭಾಶಯಗಳನ್ನು ಕೋರೋದ್ರ ಮೂಲಕ ಈ ದಿನ ಆನೇಕಲ್ ತಾಲೂಕಿನಲ್ಲಿ ದಿನಾಂಕ 26/1/2024 ಗಣರಾಜ್ಯೋತ್ಸವ ದಿನಾಚರಣೆಯ ಒಂದು ಅಂಗವಾಗಿ ಡಾಕ್ಟರ್ BR Ambedkar ಯುವಕರ ಸಂಘ ಆನೇಕಲ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಈ ಗಣರಾಜ್ಯೋತ್ಸವ ದಿನಾಚರಣೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಚಿಮ್ಮಿದ ರಕ್ತ ಪುಸ್ತಕ ಬಿಡುಗಡೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷವೂ ಇವರು ವಿಭಿನ್ನ ರೀತಿಯಲ್ಲಿ ಒಂದು ಇಂತಹ ಒಂದು ನಾಡ ಸಂಬಂಧಪಟ್ಟಂತಹ ಒಂದು ದಿನಾಚರಣೆಗಳನ್ನು ಆಚರಣೆ ಮಾಡ್ಕೊತ ತಮ್ಮ ಒಂದು ಕೈಲಾದಂಥ ಸೇವೆಯನ್ನು ಸಮಾಜದ ಒಂದು ತುಳಿತಕ್ಕೆ ಒಳಗಾದರು ಮತ್ತು ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರು ಏನು ಪ್ರೋತ್ಸಾಹ ಕೊಡ್ತಿದ್ದಾರೆ, ಅದು ಪ್ರತಿನಿತ್ಯ ಪ್ರತಿ ವರ್ಷ ನಿರಂತರವಾಗಿ ನಡ್ಕೊತಾ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಆ ದೇವರು ಆಯುರ್ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಈ ಸಮಾಜದಲ್ಲಿ ತೊಡಗಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಒಂದು ಹೋರಾಟಗಳನ್ನು ಮಾಡ್ತಾ ನೊಂದ ಜನಗಳ ಒಂದು ಧ್ವನಿಯಾಗಿ ಕೆಲಸ ಮಾಡಲಿ ಅಂತ ಈ ಮೂಲಕ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಮಸ್ತೆ.
ನಾಡಿನ ಎಲ್ಲ ಜನತೆಯ ಪರವಾಗಿ ವೇಮನ ಜಯಂತಿಯ ಶುಭಾಶಯಗಳು. ಏನಿವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿದ್ರೆ, ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವ ಪ್ರಯುಕ್ತ ಮರಸೂರು ಕೃಷ್ಣಪ್ಪ ಅವರು ತಿಮ್ಮಸಂದ್ರ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣ ಪುಣ್ಯ ಸ್ಮರಣೆಯ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು, ಶಾಂತಿಯುತವಾಗಿ. ಹಾಗೂ ರಾಜಗೋಪಾಲ್ ರೆಡ್ಡಿ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು, ಅವರು ಈ ಗಣರಾಜ್ಯೋತ್ಸವ ಪ್ರಯುಕ್ತ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಗೊಳ್ತಾರೆ. ಹಾಗೂ ಗಣ್ಯ ವ್ಯಕ್ತಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಈ ಗಣರಾಜ್ಯೋತ್ಸವ ಯಶಸ್ವಿಯಾಗ್ತಾ ಈ ಏನು ಪುಸ್ತಕ ಬಿಡುಗಡೆ ಮತ್ತು ಬಡವರಿಗೆ ಬುಕ್ಸು, ಆಮೇಲೆ ಎಲ್ಲಿ ಅನ್ಯಾಯ ನಡೀತಾ ಇದೆ ಆ ಅನ್ಯಾಯದ ಪ್ರಯುಕ್ತ ಅವರು ಮುನ್ನುಗ್ತಾ ಇದ್ದಾರೆ. ಈ ಸಮಾಜದಲ್ಲಿ ಅವರಿಗೆ ಒಳ್ಳೆಯ ಸ್ಥಾನ ಸಿಗಲಿ, ಇನ್ನೂ ಮುಂದಕ್ಕೆ ಏರಲಿ ಅಂತ ಹೇಳ್ತಾ ಈ ಮುಖಾಂತರ ವೇಮನ ಜಯಂತಿಯ ಮುಖಾಂತರ ಮರಸೂರು ಕೃಷ್ಣಪ್ಪ ಅವರು ಮಾಡಿರೋಂಥ ಕೆಲಸಗಳಿಗೆ ನಾವೆಲ್ಲ ಕೈ ಜೋಡಿಸ್ತೀವಿ, ಅವ್ರ ಜೊತೆ ಯಾವಾಗಲೂ ಸದಾ ಇರ್ತೀವಿ ಅಂತ ಹೇಳ್ತಾ ಈ ಮುಖಾಂತರ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ಎಲ್ಲ ನಮ್ಮ ಕನ್ನಡ ಜನತೆಗೂ ವೇಮನ ಜಯಂತಿಯ ಶುಭಾಶಯಗಳು.
ನಾಡಿನ ಜನತೆಗೆ ಎಲ್ಲರಿಗೂ ವಂದನೆಗಳು. ಬಟ್ ಕಾರ್ಯಕ್ರಮ ಪ್ರತಿ ವರ್ಷ ನೀವು ನೋಡ್ಕೊಂಡು ಬರ್ತಾನೆ ಇದ್ದೀರಾ. 7 ವರ್ಷದಿಂದ ನಮ್ಮಣ್ಣ ಈ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಸಮಸ್ತ ನಾಡ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹಗರ್ಜನೆ ನಮ್ಮ ಟೀಮ್ ಅವ್ರ ಜೊತೆ ಯಾವಾಗಲೂ ಸದಾ ಇರುತ್ತೆ. ಮತ್ತು ನಮ್ಮಣ್ಣ ಇವತ್ತಿನ ಗಂಟ ಏನೇನು ಒಳ್ಳೆ ಸೇವೆ ಮಾಡ್ಕೊಂಡ್ಬಂದಿದ್ದಾರೆ, ದಲಿತರು, ರೈತರು, ಕಾರ್ಮಿಕರು ಎಲ್ಲರಿಗೂ, ಬಡವರು ಎಲ್ಲಿ ನೊಂದಿದ್ದಾರೆ ಆ ಜನಕ್ಕೆ ಏನು ಮಾಡಬೇಕು ಅಂತ ಇವತ್ತಿನ ಗಂಟ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾನೆ. ನಿಮ್ಮೆಲ್ಲರ ಪ್ರೋತ್ಸಾಹ ಅವ್ರಿಗಿರಲಿ, ಒಳ್ಳೊಳ್ಳೆ ಕೆಲಸ ಅವ್ರು ಮಾಡಲಿ, ಇಡೀ ಎಲ್ಲ ದೇವರ ಆಶೀರ್ವಾದ ಅವ್ರಿಗೆ ಸಿಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಇವತ್ತು ನಡ್ಕೊಂಬಂದರು ಆ ದಾರಿ ನಮ್ಮ ಅಣ್ಣ ನಡೀತಾ ಇದ್ದಾರೆ. ನಮ್ಮ ಇಡೀ ಕರ್ನಾಟಕ ಜನತೆ ಅವ್ರಿಗೆ ಬೆಂಬಲ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.